ಗುಂಡು, ನೀಲಲ್ಲಿ ಆಡಿದ್ದು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಂಗಂತೂ ತುಂಬಾ ಖುಷಿ ಆಯ್ತು ಕಣೆ. ನಾನು ಕ್ಲಿಪ್ಪಲ್ಲಿ ಹೋದಾಗೆಲ್ಲ ಅಲ್ಲೆಲ್ಲ ನೀಲಲ್ಲಿ ಆಡ್ತಿದ್ನಲ್ಲ, ಅದಕ್ಕಿನ್ನ ಇಲ್ಲಿ ತುಂಬಾ ಮಜವಾಗಿತ್ತು ಕಣೆ. ಹೆಂಗ ಬಿಡು, ನಿನಗೆ ಖುಷಿ ಆತಲ್ಲ? ಹ್ಞೂ ಗುಂಡು, ತುಂಬಾ ಮಜಾ ಬಂತು. ಹ್ಞೂ ಅಜ್ಜಿ, ನಂಗೂನು ತುಂಬಾ ಖುಷಿ ಆಯ್ತು. ನಾವ್ ಯಾವತ್ತೂ ಈ ತರ ನೀರಲ್ಲಿ ಆಟನೇ ಆಡಿಲ್ಲ. ಹ್ಞೂ, ನೀನು ಪಪ್ಪ ಕ್ಲಿಪ್ಪಲ್ಲಿ ಕರ್ಕೊಂಡು ಹೋದಾಗೆಲ್ಲ ಈ ತರ ಆಡ್ಸೇ ಇಲ್ಲ. ಹ್ಞೂ, ಇವತ್ತೇ ನಾನು ನೀರಲ್ಲಿ ಚೆನ್ನಾಗಿ ಆಡಿದ್ದು. ಹ್ಞೂ ಕಣೋ ಪ್ರವೀಣ, ಇನ್ಮೇಲಿಂದ ರಜಾ ಬಂದಾಗೆಲ್ಲ ಇಲ್ಲೇ ಬರೋಣ ಆಯ್ತಾ? ಸರಿ ಅಜ್ಜಿ, ಇಲ್ಲೇ ಬರೋಣ. ಸರಿ ಸರಿ, ಅಜ್ಜಿ ಮೊಮ್ಮಗ ಇಬ್ರು ರಜಾ ಬಂದ ತಕ್ಷಣ ಇಲ್ಲಿಗೆ ಬಂದ್ಬಿಡಂತ್ರಿ. ಬರ್ರಿ ಬರ್ರಿ, ಹೋಗಣ್ರಿ ತೋಡ್ತವ. ಗುಂಡು, ನೀಲಲ್ಲಿ ಆಟ ಆಡಿ ಆಡಿ ತುಂಬಾ ಬಾಯಾರಿಕೆ ಆಗಿದೆ ಕಣೆ. ನನಗೆ ನೀರ್ ಬೇಕಾಗಿತ್ತು ಕುಡಿಯಕ್ಕೆ. ಅಯ್ಯ ಹೌದೇ, ನಾನು ಕುಡಿಯಕ್ಕೆ ನೀರ್ ಬಾಟ್ಲೆ ತಗೊಂಬರ್ಲಿಲ್ಲ, ಹೋಗು ಮರ್ತೆ ಹೋತು. ಈಗೇನತ್ ಬಾ, ತೋಡ್ತವ ಎಳ್ನೀರದ ಕಿತ್ಕೊಡ್ತೀನಿ ಕುಡಿಯುವಂತೆ. ಹೌದಾ ಗುಂಡು, ಸಲಿ ಹಾಗಾದ್ಲೆ ನಡಿ, ನಂಗೆ ಎಳ್ನೀರು ಕಿತ್ಕೊಡು. ಹ್ಞೂ ನಡೀರಿ ಹೋಗೋಣ. ಅಜ್ಜಿ, ಎಳ್ನೀರ್ ನಾನ್ ಕಿತ್ಕೊಡ್ತೀನಿ. ಹ್ಞೂ ನಡಿ ನಡಿ ಕೀಳುವಂತೆ. ಮತ್ತಿನ್ಯಾರು ಮರ ಹತ್ತಾರು? ನನಗೇನು ಮರ ಹತ್ತಕ್ ಬರ್ತತ? ನೀನು ಹತ್ತುವಂತ ನಡಿ. ಪ್ರವೀಣ ಬಾರು, ಮರ ಹತ್ತದ ಹೆಂಗೆ ಅಂತ ಹೇಳ್ಕೊಡ್ತೀನಿ. ಹ್ಞೂ ಸಲಿ ಮಂಜು. ಏಯ್, ಅವನ್ಗೆ ನೀನೇನ್ ಹೇಳ್ಕೊಡೋದ್ ಬೇಡ, ಸುಮ್ಕಿರ್ಲಾ. ನೀನ್ ಒಬ್ಬನೇ ಹತ್ ಸಾಕು. ಮತ್ತೆ ಅವನು ಹತ್ತರ್ಸ್ತೀನಿ ಅಂತ ಹೋಗಿ ಮತ್ತೆ ಅವನು ಕೆಳಗ್ ಬೀಳ್ಸಿ ಮತ್ತೆ ಕಾಲ್ಗಿಲ್ ಮುರ್ಕೊಂಡ್. ಏ ಕೋಲಿತನ್ ಬಿಡಜ್ಜಿ, ಅವನಿಗೆ ಹತ್ತದ್ ಹೆಂಗೆ ಅಂತ ಹೇಳ್ಕೊಡ್ತೀನಿ ನಾನು. ಅವನು ಕಲ್ತ್ಕಂತಾನೆ. ಇಲ್ಲ ಅಂದ್ರೆ ಅವ್ನಿಗೆ ಹೆಂಗ್ ಗೊತ್ತಾಕತ್ತೆ ಮರ ಹತ್ತದ್ ಹೆಂಗೆ ಅಂತ? ಲೇ ಪಾಪ, ಅದೆಲ್ಲ ಅವನಿಗೆ ಏನು ಗೊತ್ತಿಲ್ಲ, ನೀನ್ ಸುಮ್ನೆ ಅವನ ತಲೆಗೆ ಏನನ್ನು ತುಂಬಬೇಡ, ನಡಿ. ಅಜ್ಜಿ, ನಾನು ಮಲ ಹತ್ತಿದ್ದೀನಿ ಅಜ್ಜಿ. ಪ್ರವೀಣ ಬ್ಯಾಡ್ ಕಣಪ್ಪ, ಮರ ಹತ್ತೋದಂದ್ರೆ ಸುಮ್ಮನೆ ಅಲ್ಲ. ಆಮೇಲೆ ಹತ್ತಕ್ ಹೋಗಿ ಅಲ್ಲಿಂದ ಜಾರ್ ಬಿದ್ರೆ ಆಮೇಲೆ ಕಾಲ್ ಗೀಲ್ ಮುರ್ಕಂದ್ರೆ ಏನ್ ಗತಿ ಹೇಳು? ಆಮೇಲೆ ನಿಮ್ಮ ಅಪ್ಪ ಈಗ ನಾನು ಏನ್ ಹೇಳಿ 2 ದಿವಸ ಇಟ್ಕೊಂಡು ಕಳಿಸ್ತೀನಪ್ಪ ಅಂತ ಹೇಳಿದೀನಿ. ನೀನ್ ಹಿಂಗೆ ಏನಾರ ಮರ ಗಿರ ಹತ್ತಕ್ ಹೋಗಿ ಕಾಲ್ ಗೀಲ್ ಮುರ್ಕಂದ್ರೆ ಆಮೇಲೆ ನಿಮ್ಮ ಅಪ್ಪ ಈಗ ಏನಂತ ಉತ್ತರ ಕೊಡ್ಲಪ್ಪ ನಾನು? ಅದೆಲ್ಲ ಏನು ಬೇಡ. ನೀನೇನು ಸ್ವಲ್ಪ ದೊಡ್ಡನಾಗ್ಬೇಕು, ನೀನು ಸಣ್ಣ ನದಿಯ. ದೊಡ್ಡನ ಆದ್ಮೇಲೆ ಅದನ್ನೆಲ್ಲ ಕಲ್ತ್ಕೊಳ್ಳಂತೆ. ಈಗೆಲ್ಲ ಬ್ಯಾಡ ಕಣಪ್ಪ, ಸುಮ್ಮನೆ ನಡಿ. ಅಜ್ಜಿ, ಏನು ಆಗಲ್ಲ ಅಜ್ಜಿ. ಪ್ರವೀಣ, ದೊಡ್ಡಜ್ಜಿ ಹೇಗೆ ಹೇಳ್ತಾಳ ಕೇಳು, ಹಠ ಮಾಡಬೇಡ, ಬೇಡ ಅಂದ್ಲೆ ಬೇಡ ಅಷ್ಟೇ, ನಡಿ. ಮತ್ತೆ ನೀನು ದೊಡ್ಡಜ್ಜಿ ಹೇಳ್ದಾಗೆ ಕೇಳಲೇ ಇಲ್ಲ, ನೀಲಿಗೆ ಇಳಿಬೇಡ ಅಂತ ಹೇಳಿದ್ಲು, ನೀನ್ ನೀಲಿಗಿಳಿದೆ. ಇವಾಗ ನಾನ್ ಮಾತ್ರ ಕೇಳ್ಬೇಕಾ?
ಹಾಗಲ್ಲ ಕಣೋ ಪ್ರವೀಣ, ಅದು ನಾನ್ ದೊಡ್ಡೋಳಲ್ವಾ, ನೀನ್ ಚಿಕ್ಕೋನಲ್ವಾ, ಅದಕ್ಕೆ ನಂಗೆ ಏನೂ ಆಗಲ್ಲ ಅಂತ ನಾನು ನೀಲಿಗಿಳ್ದೆ. ಹ್ಞೂ, ಈಗ ಮಲ ಹತ್ತದು ಅಂದ್ರೆ ಸುಮ್ಮನೆನಾ? ಆಮೇಲೆ ನೀನು ಮಲ ಹತ್ತಕ್ಕೋಗಿ ಅಲ್ಲಿಂದ ಜಾಲಿ ಬಿದ್ಬಿಟ್ಲೆ ಅವಾಗ ಏನ್ ಮಾಡ್ತೀಯಾ? ಬೇಡಪ್ಪ, ಅಜ್ಜಿ ಹೇಳ್ದಾಗೆ ಕೇಳು ಆಯ್ತಾ? ಮಂಜ ಹತ್ಬಿಟ್ಟು ನಮಗೆ ಎಳ್ನೀರು ಕಿತ್ಕೊಡ್ತಾನೆ, ನಾವು ಕುಡಿಯೋಣ. ಅಜ್ಜಿ. ಪ್ರವೀಣ ನಡಿ ನಡಿ. ಗುಂಡು ನಡಿ ಹೋಗೋಣ. ಗುಂಡು, ಯಾರ್ದಿದು ತೋಟ? ಏ, ಇದು ನಮ್ಮ ಪಕ್ಕದ ಹೊಲ್ದವ್ರದು. ಹ್ಞೂ, ನಮ್ದು ಇದ್ರ ಮುಂದೈತ್ ಬಾ. ಸರಿ ಗುಂಡು ನಡಿ. ಮಂಜು ಮಂಜು, ನನ್ನೂ ಮಲ ಹತ್ತಿಸೋ. ಏ, ಈಗ ತಾನೇ ಅಜ್ಜಿ ಹೇಳಿ ಕೇಳಿಸ್ಕೊಳ್ಳಿಲ್ವೇ? ಆ ಬಿದ್ದೋಗ್ತೀಯ ಅಂತ ಹೇಳಿ. ಆ ನಾನೇನೋ ಹತ್ತಿಸಕ್ ರೆಡಿ ಅದೀನಿ, ಅಜ್ಜಿನೇ ಬೇಡ ಅಂತ ಹೇಳ್ತೈತಿ. ಹ್ಞೂ, ಈಗ ಏನ್ ಮಾಡಕ್ ಆಗಲ್ಲ, ಅಜ್ಜಿ ಬೇಡ ಅಂದ್ಮೇಲೆ. ನಡಿ ನಡಿ ಹೋಗೋಣ. ನೀನು ಸಣ್ಣೋನಲ್ವಾ, ಮತ್ತೆ ನೀನ್ ಮಾತ್ರ ಹತ್ತುತ್ತೀಯ, ನನಗೆ ಯಾಕೆ ಹತ್ತಕ್ ಬಿಡಲ್ಲ? ಲೇ ಪ್ರವೀಣ, ನಾವಲ್ಲ ಮರ ಹತ್ತಿ ಹತ್ತಿ ರೂಢಿ ಮಾಡ್ಕೊಂಡಿದ್ ಕಂಡ್ಲ, ನಮಗೆ ಮರ ಹತ್ತೋದು ಈಸಿ ಆಗ್ಬಿಟ್ಟತೆ, ಅದಕ್ಕೆ ನಾವು ಹತ್ತುತ್ತೀವಿ. ನಿನಗ್ ಗೊತ್ತಿಲ್ವಾ, ನೀನ್ ಯಾವತ್ತೂ ಹತ್ತಿಲ್ಲ, ನೋಡಿಲ್ವಲ್ಲ, ಹಂಗಾಗಿ ನಿನಗೆ ಗೊತ್ತಿಲ್ಲಲ್ಲ, ಮತ್ ಬಿದ್ದೋಗ್ತೀಯ ಅಂತ ಅಜ್ಜಿ ಹೇಳ್ತಾ ಇರೋದು. ಹ್ಮ್. ಲೇ ಪಾಪ, ಅಲ್ಲಿ ನಿಂತ್ಕೊಂಡ್ ಏನ್ ಮಾಡ್ತಿದ್ರಲ್ಲ, ಬರ್ರಲ್ಲ. ಹಾ, ಬಂದ್ವಿ ಬಂದ್ವಿ. ನಡಿಲ್ಲ ಪ್ರವೀಣ. ರಂಗು ನೋಡು, ಇದೇ ನಮ್ ತೋಟ. ವಾವ್, ಎಷ್ಟು ಚೆನ್ನಾಗಿದೆ ಗುಂಡು ನಿಮ್ ತೋಟ. ಹಂಗೆ ಹಚ್ಚ ಹಸುಲ್ ತಲ ಕಾಣ್ತೈತೆ. ಹ್ಞೂ ಕಣೆ, ತೋಟಕ್ಕೆ ಬಂದ್ಬಿಟ್ರೆ ತಣ್ಣ ಗಾಳಿಗೂ ಅದಕ್ಕೂ ಮೈಯೆಲ್ಲ ತಣ್ಣಗಾದಂಗೆ ಆಕತಿ. ಹ್ಞೂ, ಈ ಬಿಸಿಲು ಗಾಳಿಗೂ ಅದಕ್ಕೂ ಈ ತೋಟದಾಗೆ ಇರಂಗಾಗ್ಬಿಡ್ತದೆ ತಣ್ಣ ಗಾಳಿಗೆ ಎಳ್ನೀರು ಕುಡ್ಕಂತ. ಹ್ಞೂ ಗುಂಡು, ತುಂಬ ಚೆನ್ನಾಗಿದೆ ನಿಮ್ಮ ತೋಟ. ಹ್ಞೂ, ಎಷ್ಟು ತಣ್ಣಗಿದೆ ನೋಡು. ಹ್ಞೂ, ನಿಮ್ಮ ಮಾವಯ್ಯ ದಿನ ತೋಟದಾಗ ಬಂದು ನೀರು ಬಿಟ್ಟು ಬಿಟ್ಟು ಹಿಂಗೆ ಮರಗಳನ್ನ ಬೆಳೆಸೈತಿ. ಹ್ಞೂ ಹೌದಾ, ಮಾವಯ್ಯ ತುಂಬಾ ಚೆನ್ನಾಗಿ ನೋಡ್ಕೊಂಡಿತ್ತೆ ತೋಟನ. ಹ್ಞೂ ಸರಿ ಬಾ, ಇನ್ನೇನೋ ಬಾಯಾರಿಕೆ ಆಗೈತೆ ಅಂದ್ಯಲ್ಲ, ಮೊದ್ಲು ಎಳ್ನೀರು ಕುಡಿ, ಆಮೇಲೆ ಮಾತಾಡುವಂತೆ. ಪಾಪ ಹೋಗ್ಲಾ, ಅಲ್ಲಿ ನಿಮ್ಮ ಅಜ್ಜ ಮಿಷಿನ್ ಮನೆ ಹತ್ರ ಕುಡುಗುಲಿಟ್ಟತಿನ ತಗೊಂಬರ್ ಹೋಗು. ಹ್ಞೂ ಹ್ಞೂ ಸರಿ ಅಜ್ಜಿ. ಗುಂಡು, ಎಳ್ನೀರ್ ನೋಡು ಎಷ್ಟೊಂದು ಬಿಟ್ಟಿದೆ. ಹ್ಞೂ ಕಣೆ ರಂಗು, ಬೇಸಿಗೆ ಟೈಮ್ನಾಗಂತೂ ಜಾಸ್ತಿ ಬಿಟ್ಬಿಡ್ತಾವೆ ಎಳ್ನೀರು. ಹ್ಞೂ, ನಿಮ್ಮ ಮಾವಯ್ಯ ಅವನ್ನೆಲ್ಲ ಕೆಡಿಸ್ಕೊಂಡು ಲೋಡ್ ಮಾಡ್ಕೊಂಡು ಮಾರಕ್ಕೆ ಒಯ್ದು ಬಿಡ್ತತಿ. ಓ, ಹಂಗಾದ್ಲೆ ಈ ವರ್ಷಲ ಮಾವಯ್ಯಿಂದ ಎಳ್ನೀರ್ ವ್ಯಾಪಾರ ತುಂಬಾ ಜೋಲಿದೆ. ಹ್ಞೂ, ಕಾಯಿ ಹೆಂಗ್ ಬಿಟ್ಟಿರ್ತತ ಅದ್ರ ಮ್ಯಾಲೆ. ಅಜ್ಜಿ ತಗೊಂಬಂದೆ ಕುಡ್ಗೋಲು. ತಂದ್ಯಾ? ಹ್ಞೂ, ಬಾ ಬಾ, ಹತ್ ಬಾ. ಅಜ್ಜಿ ತಗ ಕುಡ್ಗೋಲು ಹಿಡ್ಕ, ಹತ್ತಿದ ಮೇಲೆ ಕೊಡುವಂತೆ. ಹ್ಞೂ ತಂಬ.
ಹ್ಞೂ ಸರಿ, ಹತ್ಲ ಪಾಪ, ನಿಧಾನಕ್ಕೆ ಹತ್ತು. ಹ್ಞೂ ಸರಿ ಕಣಜ್ಜಿ. ಹಂಗು ಈ ಕುಡುಗೋಲು ಹಿಡ್ಕಳೆ, ಇವನ್ ಹತ್ತಿಸ್ಬಿಟ್ಟು ಆಮೇಲೆ ಇಸ್ಕಂತೀನಿ. ಹ್ಞೂ ಕೊಡು ಗುಂಡು. ಪಾಪ ಹತ್ಲ, ನಾನ್ ಕೆಳಗಿಂದ ನಿಧಾನಕ್ಕೆ ಎತ್ತುತ್ತೀನಿ, ನೀನ್ ಹಂಗೆ ಹತ್ತಿ ಹಿಡ್ಕೊಂಡು ಹಿಡ್ಕೊಂಡು.
ನಾನು ಹತ್ತುತ್ತೀನಿ ಬಿಡಜ್ಜಿ, ನೀನೇನ್ ಹಿಡ್ಕೊಳೋದೇನ್ ಬೇಡ.
ಏ ಹೆಂಗಾರ ಆಗ್ಲಿ ತಗೊಳ್ಳ, ಮತ್ ಹತ್ತಕ್ಕೋ ಕಾಲ್ ಜಾರಿತು.
ಏ ನನ್ಗೇನ್ ಜಾರಕ್ಕಿಲ್ಲ ಬಿಡು, ನನಗೆ ಹತ್ತಿ ರೂಢಿ ಐತೆ.
ಹ್ಞೂ ನೀನ್ ಹತ್ತಿ ರೂಢಿ ಐತಂತ ನನಗೆ ಗೊತ್ತು. ಹ್ಞೂ ಹತ್ತು ಹತ್ ನೀನ್. ಪಾಪ ನಿಧಾನಕ್ಕೆ ಹತ್ಲಾ.
ಹ್ಞೂ. ಅಯ್ಯ ನಿನ್ ಕಾಲ್ ಬಿಡಜ್ಜಿ, ನಿನ್ ಕಾಲ್ ಹಿಡ್ಕೊಂಡ್ರೆ ನಾನು ಹೆಂಗ್ ಹತ್ಲಿ?
ಏ ಬಿದ್ ಗಿದ್ ಬಿಟ್ಟಿ ಅಂತ ಹಂಗ್ ಹಿಡ್ಕಂದೆ ಕಣ್ಲ.
ಅಯ್ಯ ನಿನ್ ಕಾಲ್ ಹಿಡ್ಕೊಂಡ್ರೆ ನನ್ಗೆ ಹತ್ತಕ್ಕಾಕತ್ತೆ? ಆ ನಿನ್ ಕಾಲ್ ಹಿಡ್ಕೊಂಡ್ರೆ ಮತ್ ನಾನ್ ಬೀಳೋದೆ.
ಹ್ಞೂ ಸರಿ ಸರಿ ತಗೊಳಪ್ಪ, ಹತ್ತು ಹತ್ತು. ಲೇ ಪಾಪ ಹುಷಾರ ಕಣ್ಲ.
ಹ್ಞೂ ಮೊದ್ಲ ಕುಡ್ಗುಲ್ ಕೊಡು, ಆಮೇಲೆ ಹತ್ತಿದ್ಮೇಲೆ ಸಿಗಲ್ಲ ಇಸ್ಕೊಳಕ್ಕೆ.
ಹ್ಞೂ ಕೊಟ್ಟು ಕೊಟ್ಟೆ. ರಂಗು ತಾಂಬಾರೆ ಕುಡ್ಗುಲ. ಹ್ಞೂ ತಗಗುಂಡು. ಹ್ಞೂ ತಗೊಳ್ಳ ಪಾಪಣ್ಣ.
ಹ್ಞೂ ತಮ್ಮ.
ನಿಧಾನ ನಿಧಾನ.
ಅಜ್ಜಿ ಇಲ್ಲೇ ಕೆಳಗಿರೋ ಕೊಯ್ಲಾ?
ಹ್ಞೂ ಅವನೇ ಕೇಳು, ಚೆನ್ನಾಗದವೆ.
ಹ್ಞೂ ಸರಿ ಕಣಜ್ಜಿ.
ದಿಮ್ನಾಗ ಹಿಡ್ಕೊಳ್ಳ ಪಾಪ, ಬಿದ್ಗಿದ್ದೀಯಾ?
ಹ್ಞೂ ಹ್ಞೂ ಅಜ್ಜಿ ಬೀಳ್ತತ್ ನೋಡಿ ಇವಾಗ.
ಹ್ಞೂ ಅಯ್ಯೋ ಪ್ರವೀಣ, ಅಲ್ಲಿ ಯಾಕೆ ತಿತ್ಕೊಂಡಿಲ್ಲ? ಇತ್ಲ ಬಾರ್ಲ, ತೆಂಗಿನಕಾಯಿ ತಲೆ ಮೇಲೆ ಬಿದ್ಗಿದ್ದಿತ್ತು, ಇತ್ಲ ನಿತ್ಕ ಬಾರ್ಲ ಇತ್ಲಾಗೆ.
ನಾನು ನೋಡ್ತಾ ಇದ್ದೆ ಅಜ್ಜಿ, ಮಂಜು ಹೇಗೆ ಕೀಳ್ತಾನೆ ಅಂತ.
ಅಯ್ಯೋ ಬಾ ಬಾ ಇತ್ಲ ಬಾ. ಹಾ ಇಲ್ಲಿಂದನೇ ನೋಡ್ ಬಾ, ಅಲ್ಲಿ ತಲೆ ಮೇಲೆ ಬಿದ್ಗಿದ್ದಿತ್ತು ಕಾಯಿ. ಹ್ಞೂ ಇತ್ಲ ಬಾ, ಸರ್ಕಾಯ್ತಾಗ.
ಹ್ಞೂ ಸರಿ ಅಜ್ಜಿ.
ಹ್ಞೂ ಕೆಡಲ್ಲ ಪಾಪ.
ಹಾ ಬಿತ್ತು ನೋಡು.
ವಾವ್ ಗುಂಡು, ಮಂಜು ನೋಡು ಎಷ್ಟ್ ಚೆನ್ನಾಗಿ ಎಳ್ನೀರ್ ಕೆಳವುತ್ತಾನೆ. ಹ್ಞೂ ಆ ನನ್ ಮಗುಗೆ ಅಲ್ಲ ಹತ್ತಿ ಕೆಡವಿ ಎಲ್ಲ ರೂಢಿ ಆಗ್ಬಿಟ್ಟತಿ. ಹ್ಞೂ ಅದಕ್ಕಂಗೆ ಅಷ್ಟು ಸುಲಭವಾಗಿ ಹತ್ಬಿಡ್ತಾನೆ, ಕೆಡತ್ ಬಿಡ್ತಾನೆ.
ಹ್ಞೂ ಅಜ್ಜಿ ಇನ್ನೊಂದು ಬೀಳ್ತತ್ ನೋಡು.
ಬಿತ್ತು ಮಂಜು, ಬಿತ್ತು ಬಿತ್ತು. ಪಾಪ ಬಿಗ್ಗೆ ಹಿಡ್ಕೊಳ್ಳ.
ಹ್ಞೂ ಅಜ್ಜಿ ಬಿತ್ತು ನೋಡು.
ಹ್ಞೂ ಸಾಕ್ ಬಾರ್ಲ ಪಾಪ, ನಾಲ್ಕಾಗಿದಾವೆ.
ಸಾಕೆ?
ಹ್ಞೂ ಸಾಕ್ ಬಾ, ನಿಧಾನಕ್ಕೆ ಇಳಿ.
ಹ್ಞೂ ಸರ್ಕ ಕುಡುಗುಲೇಸಿತೀನಿ.
ಹಾ ನಿಧಾನಕ್ಕೆ ಎಸಿ. ಇಳಿಲ್ಲ ಪಾಪ, ನಿಧಾನಕ್ಕೆ ಇಳಿ.
ಹ್ಞೂ, ಸರ್ಕಳಜ್ಜಿ.
ಹ್ಞೂ, ಇಳಿರ.
ಹ್ಞೂ, ಕೈ ಬಿಡಜ್ಜಿ ನೀನು, ನಾನು ಇಳಿತೀನಿ.
ಅಯ್ಯಯ್ಯಯ್ಯಯ್ಯ, ಬೀಳ್ತೀಯ ಅಂತ ಇಳ್ಕೊಳಕ್ ಹೋದ್ರೆ ನಾಯಿ ಮಾಡ್ದಂಗ್ ಮಾಡ್ತಾನೆ. ಇಳಿಲ್ಲ ಕೆಳಗೆ.
ನಾನು ಇಳಿತೀನಿ ಬಿಡು, ನನಗೆ ಗೊತ್ತೈತೆ. ನೀನ್ ಯಾಕೆ ಹಂಗೆ ಹಿಡ್ಕೊಂತೀಯ?
ಹ್ಞೂ, ಇಳಿಲ್ಲ.
ಹಬ್ಬ, ಎಳ್ನೀರೆಲ್ಲ ಕೆಡಬಿಟ್ಟೆ ಕಣಜ್ಜಿ. ಈಗ ಸಣ್ಣಜ್ಜಿಗೆ ಕುಡುಗ್ಲಾಗೆ ಕೆತ್ಕೊಡು, ಕುಡೀಲಿ.
ಹ್ಞೂ ಕಣ್ಲ ಪಾಪ. Thanks ಮಂಜು, ನೀನ್ ನನಗೋಸ್ಕರ ಈ ತಲ ಮಲ ಹತ್ತಿ ಎಳ್ನೀರ್ ಕಿತ್ತಿದ್ಕೆ.
ಏ, ಇದೇ ನನ್ಗೇನ್ ದೊಡ್ಡದೇನಲ್ ಬಿಡಜ್ಜಿ. ನಾವ್ ಯಾವಾಗ್ಲೂ ಮರ ಹತ್ತುತ್ತಾ ಇರ್ತೀವಿ, ಎಳ್ನೀರ್ ಕೀಳ್ತಾ ಇರ್ತೀವಿ.
ಮಂಜು, ಮಂಜು, ನೀನ್ ಸೂಪರ್ ಕಣೋ, ಎಷ್ಟು ಚೆನ್ನಾಗಿ ಮಲ ಹತ್ತಿ ಎಳ್ನೀರ್ ಕಿತ್ತೆ.
ಹ್ಞೂ, ಮತ್ತೆ ನಾನು ಅಂದ್ರೆ ಸುಮ್ನೆನಾ?
ಹ್ಞೂ, ಇವನು ಅಂದ್ರೆ ಸುಮ್ನೆನ ಮತ್ತೆ? ಹ್ಞೂ, ಈ ತರದವೆಲ್ಲ ಚೆನ್ನಾಗಿ ಗೊತ್ತಿರ್ತವೆ. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಮಂಜ ಮರ ಹತ್ತಿ ಹೆಂಗೆ ಎಳ್ನೀರ್ ಹಂಗೆ ಚಕ್ ಚಕ್ ಅಂತ ಕಿತ್ ಬಿಸಾಕಿದ ಅಂತ ಹೇಳಿ. ಹಾ, ನಿಮ್ಮ ಮನೆಗೂ ಈ ತರ ಹುಡುಗರುಗಳು ಅದಾವೆ, ಮರ ಹತ್ಬಿಟ್ಟು ಎಳ್ನೀರ್ ಕೆಡವ ಅಂತವು ಇದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.